ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ನಾನು ಇವತ್ತು ಪಕೋಡ ಮಾಡಾಕತ್ತೀನಿ ನೋಡಿರಿ. ಸಣ್ಣಾಗಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಬಂದೀನಿ ರೀ ಉದ್ದುದ್ದಾಗಿ, ಮತ್ತು ಮೆಣಸಿನ್ಕಾಯಿನೂ ಕಟ್ ಮಾಡ್ಕೊಂಬಂದೀನಿ. ಮತ್ತು ಅಕ್ಕಿ ಹಿಟ್ಟು ಹಾಕೊಳತ್ತೀನಿ ರೀ, 2 ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ ನೋಡಿರಿ ನಾನು. ಮತ್ತು ಕಡಲೆ ಹಿಟ್ಟು 4 ಸ್ಪೂನ್ ಹಾಕೋತೀನಿ ರೀ. ಅಕ್ಕಿ ಹಿಟ್ಟಿಗಿಂತಲ 2 ಸ್ಪೂನ ಜಾಸ್ತಿ ಹಾಕೋತೀನಿ ರೀ ಕಡಲೆ ಹಿಟ್ಟು ನಾನು. ಈಗ ಉಪ್ಪು ಹಾಕೊಳಕತ್ತೀನಿ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಉಪ್ಪು ಹಾಕ್ಕೊಂಡೀನಿ. ಈಗ ಅಜ್ವಾನ್ ಹಾಕೊಳಕತ್ತೀನಿ ನೋಡಿರಿ, ಸ್ವಲ್ಪ ಅಜ್ವಾನ್ ಹಾಕ್ಕೊಂಡೀನಿ. ಒಂದು ಚಿಟಿಕೆ ಆಗಷ್ಟೇ ಸೋಡಾ ಹಾಕೋತೀನಿ ರೀ, ಒಂದು ಚಿಟಿಕೆ ಆಗಷ್ಟೇ ಸೋಡಾ ಹಾಕ್ಕೊಂಡೀನಿ ನೋಡಿರಿ. ಈಗ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ, ಕಾಸು ಎಣ್ಣೆ ಹಾಕ್ಕೊಂಡೀನಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಳ್ಳೋಣ ರೀ. ಒಮ್ಮೆಗೆ ನೀರು ಹಾಕೋಬಾರ್ದು ರೀ, ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು, ಇಲ್ಲಾಂದ್ರೆ ಅಳಸಾಗ್ಬಿಡ್ತೈತಿ. ಈಗ ಕಲ್ಸ್ಕೊಂಡಿದ್ದಾಯ್ತು ನೋಡಿರಿ. ಈಗ ಒಂದು ಕಡಾಯಿ ಇಟ್ಕೊಂಡೀನಿ, ಒಲೆ ಮ್ಯಾಗ ಎಣ್ಣೆ ಹಾಕ್ಕೊಂಡೀನಿ, ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡೀನಿ. ಈಗ ಇದು ಹುರ್ಕೊಳ್ಳೋಣ ರೀ. ಮೊದಲ ಏನಂತಾರೆ ಮೆಣ್ಸಿನ್ಕಾಯಿ ಹುರ್ಕೊಳ್ಳೋಣ. ಮೆಣ್ಸಿನ್ಕಾಯಿ ಹುರ್ಕೊಂಡು ಇಟ್ಕೊಳ್ಳೋಣ ರೀ ಮೊದಲ, ಅಂದ್ರೆ ಪಕೋಡಾಗ ಚೆನ್ನಾಗಿ ಹತ್ತೈತಿ. ಜಾಸ್ತಿ ಹುರ್ಕೊಳಕತ್ತೀನಿ ರೀ ಒಂದು 4-5. ಈಗ ಹುರ್ಕೊಂಡಿದ್ದಾಯ್ತು ನೋಡಿರಿ. ಈಗ ಪಕೋಡ ಬಿಟ್ಟೀನಿ ರೀ, ಬಿಡಕತ್ತೀನಿ. ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕ್ರಿ. ಅಂದ್ರೆ ಗೋಲ್ಡನ್ ಬನ್ ಬರೋ ತನಕ, ಅಂದ್ರೆ ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೋಬೇಕ್ರಿ. ಅಂದ್ರೆ ಉರಿ ಸ್ವಲ್ಪ ಸ್ಲೋನೇ ಇರಬೇಕು, ಯಾಕಂದ್ರೆ ಒಮ್ಮೆ ಭಾಳ ಜೋರು ಇಟ್ಟಿವಿ ಅಂದ್ರೆ ಉರಿ ಇದು ಆಗಿಬಿಡ್ತೈತೆ ರೀ, ಅಂದ್ರೆ ಹೊತ್ತು ಬಿಡ್ತಾವೆ. ಈಗ ನೋಡಿರಿ ಕಲರ್ ಚೇಂಜ್ ಆಗೈತೆ ನೋಡಿರಿ. ಈಗ ತೆಕ್ಕೊಳ್ಳೋಣ ಪ್ಲೇಟ್ ಒಳಗೆ. ಈಗ ಇನ್ನಷ್ಟು ಇದ್ದು ನೋಡಿರಿ, ಅವು ಹಾಕ್ಕೊಳ್ಳೋಣ. ಅವು ಹಾಕ್ಕೊಳಕತ್ತೀನಿ ನೋಡಿರಿ, ಅವು ಹುರ್ಕೊಳ್ಳೋಣ. ಈಗ ನೋಡಿರಿ ಆಯ್ತೆಲ್ಲ. ಈ ವಿಡಿಯೋ ಫಸ್ಟ್ ಟೈಮ್ ನೋಡಾಕ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Thank.